ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ beats of India Kannada channel ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ತಮಗೆಲ್ಲರಿಗೂ ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ಅಂದ್ರೆ ಇಪ್ಪತ್ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರದ ದಿನ. ನಾನು ಮೊದಲೇ ಹೇಳ್ದಾಗೆ ನಾನು ಈ ವಿಡಿಯೋದ ಕೊನೆಯಲ್ಲಿ ನಿಮ್ಗೆ ಏನು ಇವತ್ತಿನ ದಿವಸ ಬಳಸಬೇಕಾಗಿರುವಂತ ಬಣ್ಣ, ನೈವೇದ್ಯ ಮತ್ತು ದೇವಿಯ ಪೂಜೆ ಬಗ್ಗೆ, ಮಂತ್ರಗಳ ಬಗ್ಗೆ ಹೇಳ್ಕೊಡ್ತೀನಿ. ಆದ್ರೆ ಈಗ ಮೊದಲನೇದಾಗಿ ಏನು ನಾವು ರಾಶಿ ಭವಿಷ್ಯನ ಶುರು ಮಾಡೋಣ. ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ಕೆಲವು ಏರಿಳಿತಗಳಿಂದ ಕೂಡಿರುವಂತ ದಿನ ಅಂತಾನೆ ಹೇಳ್ಬೋದು. ನಿಮ್ಮ ಮಾಡ್ತಿರುವಂತ ಕೆಲಸಗಳಲ್ಲಿ ಕೆಲವೊಂದು ಅಪ್ ಅಂಡ್ ಡೌನ್ಸ್ ಆಗ್ತಾ ಇರುತ್ತೆ. ಅಂದ್ರೆ ಒಂದ್ ದಿವಸ ನಿಮ್ಗೆ ಬಿಸ್ನೆಸ್ ಚೆನ್ನಾಗಾದ್ರೆ ಇನ್ನೊಂದ್ ದಿವಸ ಡಲ್ ಆಗುವಂತದ್ದು, ಅಥವಾ ಬೆಳಗ್ಗೆಯಿಂದ ಸಾಯಂಕಾಲದೊಳಗಡೆ ನೀವು ಮಾಡ್ತಿರುವಂತ ಬಿಸ್ನೆಸ್ ಅಲ್ಲಿ ಕೆಲವೊಂದು ಏರಿಳಿತಗಳಾಗ್ತಾ ಇರುತ್ತೆ. ಅಂದ್ರೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಗೆ ತಕ್ಕನಾಗಿರುವಂತ ಒಂದು ಅಭಿವೃದ್ಧಿ ಇವತ್ತಿನ ದಿವಸ ಇರೋದಿಲ್ಲ. ಹಾಗೆ ಮನೆಯಲ್ಲೂ ಅಷ್ಟೇ ಸ್ವಲ್ಪ ವಾತಾವರಣನ ನೀವು ನೀವು ವರ್ತನೆಯಿಂದನೇ ಅದನ್ನ ವಾತಾವರಣನ ಕೂಲಾಗಿ ಇಟ್ಕೋಬೇಕಾಗಿ ಬರುತ್ತೆ. ಇನ್ನು ವೃಷಭ ರಾಶಿಯವರಿಗೆ ನಿಮ್ಮ ವ್ಯಾಪಾರಿಗಳಿಗೆ ಏನಂದ್ರೆ ನಿಮ್ಮ ಪ್ರಯತ್ನಕ್ಕಿಂತ ಜಾಸ್ತಿ ನಿಮ್ಗೆ ಲಾಭ ಬರ್ತಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ನೀವೇನಾದ್ರೂ ಒಂದ್ ಕೆಲಸ ಮಾಡ್ತಾ ಇರ್ತೀರಾ, ಒಂದ್ ವ್ಯಾಪಾರ ಮಾಡ್ತಾ ಇರ್ತೀರಾ ಅನ್ಕೊಳ್ಳಿ, ನೀವು ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ನನ್ಗೆ ಇಷ್ಟ ಅಮೌಂಟ್ ಬಂದೇ ಬರುತ್ತೆ ಅಂದ್ರೆ ನಿಮ್ಮ ಎಕ್ಸ್ಪೆಕ್ಟೇಷನ್ಗೆ ಜಾಸ್ತಿ ಬರ್ತಾ ಇದೆ ಅಮೌಂಟ್ ಅಂತಾನೆ ಹೇಳ್ಬೋದು. ಸೊ ಇದೊಂದು ಸಂತೋಷಕರವಾದ ವಿಷಯ ಅಲ್ವಾ. ಆದ್ರೆ ನಿಮ್ಮ ಆರೋಗ್ಯದ ಕಡೆ ಒಂದ್ ಸ್ವಲ್ಪ ಗಮನ ಕೊಡ್ಬೇಕಾಗಿ ಬರುತ್ತೆ. ಹೆಲ್ತ್ ನ ನೋಡ್ ನೋಡ್ಕೊಳ್ಳಿ. ಇವತ್ತೇನಾದ್ರು ಸ್ವಲ್ಪ ನಿಮ್ಗೆ ತಲೆನೋವು, ಆರಿ ಸಗ ಏನದು ನೆಗಡಿ, ಆತರ ಏನಾದ್ರು ಸಣ್ಣ ಪುಟ್ಟ ಕಾಯಿಲೆಗಳು ಕಾಣಿಸ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೆ ತಕ್ಕ ಒಂದು ಆ ಪರಿಹಾರನ ಇವತ್ತಿನ ದಿವಸನೇ ನೀವು ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಇನ್ನೂ ಒಂದು ಸಲಹೆ ಏನಂತಂದ್ರೆ, ಯಾರ ಬಗ್ಗೆ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನಿಮ್ಮಿಂದ ಯಾರೋ ಆಡ್ಕೊಂತಿರ್ತಾರೆ, ಅದಕ್ಕೆ ನಿಮ್ ಮನ್ಸಿಗೆ ನೋವಾಗಿ ನೀವು ಅವ್ರಿಗೆ ತಿರುಗಿಸಿ ಏನೋ ಹೇಳೋದು, ಈ ಒಂದು ವಿಚಾರನ ನೀವು ಇವತ್ತಿನ ದಿವಸ ಮಾಡ್ಲೇಬಾರ್ದು. ಮಿಥುನ ರಾಶಿಯವರಿಗೆ ಇವತ್ತಿನ ದಿವಸ ನೀವು ಅನ್ಕೊಂಡಿರುವಂತ ಕೆಲಸನ ಕಂಪ್ಲೀಟ್ ಆಗಿ ನೀವು ಪೂರ್ಣ ಮಾಡುವಂತ ದಿನ ಇವತ್ತು. ಅಂದ್ರೆ ನೀವೇನಾದ್ರೂ ಒಂದು ಐಡಿಯಾ ಹಾಕೊಂಡಿರ್ತೀರಿ ಈ ಕೆಲಸ ಮಾಡ್ಬೇಕು ಅಂತ, ಅದನ್ನ ಕಂಪ್ಲೀಟ್ ಆಗಿ ನೀವು ಮುಗಿಸ್ತಾ ಇದ್ದೀರಾ. ಸೊ ಇದೊಂದು ಖುಷಿಯಾದ ವಿಷಯ ಅಲ್ವಾ. ಹಾಗೆ ನಿಮ್ಮ ಮನೆಯ ವಾತಾವರಣ ಕೂಡ ಇವತ್ತು ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲಿ ಒಂದು ಒಳ್ಳೆ ಬಾಂಧವ್ಯ ಎಲ್ಲಾನು ಇರುತ್ತೆ. ನಿಮ್ಮ ಆರೋಗ್ಯದ ಕಡೆ ಒಂದ್ ಸ್ವಲ್ಪ ಗಮನ ಕೊಡ್ಬೇಕಾಗಿ ಬರುತ್ತೆ. ಅಷ್ಟ್ ಬಿಟ್ರೆ ಓವರ್ ಆಲ್ ಆಗಿ ಈ ದಿನ ನಿಮಗೆ ತುಂಬಾ ಚೆನ್ನಾಗಿದೆ. ಇನ್ನು ಕಟಕ ರಾಶಿಯವರಿಗೆ ಇವತ್ತಿನ ದಿವಸ ನೀವು ಕೆಲಸದಲ್ಲಿ ನಿರ್ಲಕ್ಷ್ಯ ಮಾಡಬಾರ್ದು. ನೀವೇನಾದ್ರು ಒಂದ್ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಅಯ್ಯೋ ಇವತ್ ಮಾಡಿದ್ರಾಯ್ತು ನಾಳೆ ಮಾಡಿದ್ರಾಯ್ತು ಅಂತ ನಿರ್ಲಕ್ಷ್ಯ ತೋರಿಸ್ತೀರಾ. ಕೆಲಸದ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿದ್ರೆ ಇವತ್ತಿನ ದಿವಸ ನಿಮ್ಗೆ ತುಂಬಾ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಹಾಗೆ ಮನೆಯಲ್ಲಿ ವಾತಾವರಣ ಒಂದ್ ಸ್ವಲ್ಪ ಹದಗೆಡ್ಬೋದು. ಅಂದ್ರೆ ಸ್ವಲ್ಪ ವಾದ ವಿವಾದಗಳಾಗುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಅಥವಾ ಮನೆಯವರಿಂದ ನಿಮ್ಗೆ ಏನಾದ್ರು ಒಂದ್ ಮನಸ್ತಾಪ ಆಗಿ ಮನಸ್ಸಿಗೆ ನೋವಾಗೋ ಚಾನ್ಸಸ್ ಇರುತ್ತೆ. ಅದ್ರ ಕಡೆ ಒಂಚೂರು ಗಮನ ಕೊಟ್ಕೊಳ್ಳಿ, ಜಾಸ್ತಿ ತಲೆ ಕೆಡ್ಸ್ಕೋಬೇಡಿ, ಸ್ವಲ್ಪ ಆರಾಮಾಗಿ ಪೀಸ್ಫುಲ್ ಆಗಿ ದಿನನ ಕಳೀರಿ. ಸಿಂಹರಾಶಿಯವರು ಇವತ್ತಿನ ದಿವಸ ಯಾವುದೇ ಒಂದು ಆತುರದ ನಿರ್ಧಾರನ ತಗೊಳ್ಳೋದಕ್ಕೆ ಹೋಗ್ಬೇಡಿ. ನಿಧಾನಕ್ಕೆ ಯೋಚನೆ ಮಾಡಿ. ಯಾವ್ದಾದ್ರು ಒಂದು ವಿಚಾರ ಮಾಡ್ತಾ ಇದ್ದೀರಾ ಅಂತಂದ್ರೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಹಾಗೆ ನಿರ್ಲಕ್ಷ್ಯ ಮಾಡಬಾರ್ದು. ಏನೋ ಒಂದ್ ಕೆಲಸ ಮಾಡ್ತಾ ಇದ್ದೀರಾ ಅಂದ್ರೆ ಅಯ್ಯೋ ಮಾಡಿದ್ರಾಯ್ತು, ಅದು ಆಗದ್ ಹಾಗೆ ಆಗತ್ತೆ, ನಾನು ಯಾರನ್ನೋ ಕಳ್ಸಿದ್ದೀನ ಕೆಲಸ ಆಗತ್ತೆ, ಆ ರೀತಿ ನಿರ್ಲಕ್ಷ್ಯ ಮಾಡ್ಬೇಡಿ. ಅದ್ರ ಬದಲಾಗಿ ನೀವೇ ಅದಕ್ಕೆ ಒಂದು ಏನು ಇಂಟ್ರೆಸ್ಟ್ ಕೊಟ್ಟು ಕೆಲಸ ಮಾಡೋದ್ರಿಂದ ನೀವೇನ್ ಅನ್ಕೊಂಡಿದ್ದೀರೋ ಆ ಕೆಲಸ ಖಂಡಿತವಾಗ್ಲೂ ಸಕ್ಸಸ್ ಆಗತ್ತೆ. ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ನೀವು ಮಾಡ್ತಿರೋ ಕೆಲಸದಲ್ಲಿ ಒಂದು ಯಶಸ್ಸು ಸಿಗ್ತಾ ಇದೆ, ಜಯ ಸಿಗ್ತಾ ಇದೆ. ಸೊ ನೀವು ಮಾಡೋ ಕೆಲಸನೂ ಕೂಡ ಸ್ವಲ್ಪ ಫಾಸ್ಟ್ ಆಗಿ ಇವತ್ತೆಲ್ಲ ಫಿನಿಶ್ ಮಾಡ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಮನೆಯಲ್ಲಿ ವಾತಾವರಣ ಕೂಡ ತುಂಬಾ ಚೆನ್ನಾಗಿರುತ್ತೆ. ಖುಷಿಯಿಂದ ಕಾಲ ಕಳೆಯುವಂತ ಒಂದು ಹ್ಯಾಪಿಯೆಸ್ಟ್ ದಿನ ಇವತ್ತು ಅಂತಾನೆ ಹೇಳ್ಬೋದು. ತುಲಾ ರಾಶಿಯವರಿಗೆ ಇವತ್ತಿನ ದಿವಸ ನೀವು ಮಾಡ್ತಿರೋ ಕೆಲಸದಲ್ಲಿ ಕೆಲವೊಂದು ಓಡಾಟಗಳು ಜಾಸ್ತಿ ಇರುತ್ತೆ. ಅಂದ್ರೆ ಓಡಾಟ ಮಾಡ್ಕೊಂಡು ಮಾಡುವಂತ ಕೆಲಸ ಇವತ್ತಾಗಿರುತ್ತೆ. ಆದ್ರೆ ಆ ನೀವು ಈ ಓಡಾಟದಲ್ಲಿ ಏನು ನಿಮ್ಗೆ ಮಾಡ್ಬೇಕಾಗಿರುವಂತ ಕೆಲವು ಕೆಲಸಗಳನ್ನ ನೀವು ಇವತ್ತು ಡ್ರಾಪ್ ಮಾಡ್ಬಿಡ್ತಾ ಇದೀರಾ. ಆ ರೀತಿ ಮಾಡ್ಕೊಳ್ದಿರಾ ಒಂದು ಪ್ಲಾನ್ಡ್ ಆಗಿ ಕೆಲಸ ಮಾಡೋದ್ರಿಂದ ಎಲ್ಲಾ ಕೆಲಸಗಳು ಕೂಡ ಇವತ್ತು ನಿಮ್ಗೆ ಪೂರೈಸುತ್ತೆ ಅಂತ ಹೇಳ್ಬೋದು. ವೃಶ್ಚಿಕ ರಾಶಿಯವರಿಗೆ ಇವತ್ತು ನೀವು ಮಾಡ್ತಿರುವಂತ ಕೆಲಸದಲ್ಲಿ ಒಂದು ಒಳ್ಳೆ ಸಕ್ಸಸ್ ಸಿಗ್ತಿದೆ ಅಂತಾನೆ ಹೇಳ್ಬೋದು. ನೀವು ಏನೆಲ್ಲ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀರಾ, ಏನೆಲ್ಲ ಕೆಲಸಗಳನ್ನ ಇವತ್ತು ಪೂರ್ಣ ಮಾಡ್ಬೇಕು ಅಂತ ನಿಮ್ ಮನ್ಸಲ್ಲಿ ಅನ್ಕೊಂಡಿದ್ದೀರಾ, ಆ ಕೆಲಸಗಳನ್ನ ನೀವು ಇವತ್ತು ಪೂರೈಸ್ತಾ ಇದ್ದೀರಾ. ಮನೆಯ ವಾತಾವರಣ ಕೂಡ ತುಂಬಾ ಸಂತೋಷಕರವಾಗಿರುತ್ತೆ. ಮತ್ತೆ ಮನೆಯವ್ರ ಜೊತೆನಲ್ಲಿ ಬೆರೆತು ಇವತ್ತಿನ ದಿವಸ ನೀವು ಏನು ದೇವಸ್ಥಾನಕ್ಕೆ ಹೋಗೋದು ಅಥವಾ ಎಲ್ಲಾದ್ರೂ ಹೊರಗಡೆ ಹೋಗಿ ಬರೋದು, ಈ ರೀತಿ ಎಲ್ಲ ದಿನಗಳು ಇವತ್ತಿನ ದಿವಸ ನೀವು ಕಳೀತಾ ಇದ್ದೀರಾ. ಧನಸ್ಸು ರಾಶಿಯವರು ಇವತ್ತಿನ ದಿವಸ ನಿಮ್ಮ ಮನೆ ಮಂದಿಯವ್ರ ಜೊತೆನೆಲ್ಲ ಕುತ್ಕೊಂಡು ಕೂಡು ಕುಟುಂಬದಲ್ಲಿ ಕುತ್ಕೊಂಡು ಕಾಲ ಕಳೆಯುವಂತ ದಿನ ಇವತ್ತು ಅಂತಾನೆ ಹೇಳ್ಬೋದು. ಮತ್ತೆ ನೀವು ಮಾಡ್ತಿರುವಂತ ಕೆಲಸಗಳಲ್ಲಿ ಒಂದು ಯಶಸ್ಸು ಸಿಗ್ತಾ ಇದೆ, ಮತ್ತೆ ಕೆಲಸಗಳು ಪೂರ್ಣ ಆಗ್ತಾ ಇದೆ. ನೀವು ಕೆಲವೊಂದು ಕೆಲಸಗಳನ್ನ ಇವತ್ತಿನ ದಿವಸ ಫಿನಿಶ್ ಮಾಡ್ಬೇಕು ಅಥವಾ ಈ ತಿಂಗಳಲ್ಲಿ ಫಿನಿಶ್ ಮಾಡ್ಬೇಕು ಅನ್ಕೊಂಡಿರೋ ಕೆಲಸನ ಇವತ್ತಿನ ದಿವಸ ನೀವೇನಾದ್ರೂ ಮಾಡ್ತಾ ಇದ್ದೀರಾ ಅಂತಂದ್ರೆ ಖಂಡಿತವಾಗ್ಲೂ ಆ ಕೆಲಸಗಳನ್ನ ನೀವು ಪೂರ್ಣ ಮಾಡ್ಕೊಂತಾ ಇದ್ದೀರಾ ಅಂತ ಹೇಳ್ಬೋದು. ಇನ್ನು ಮಕರ ರಾಶಿಯವರಿಗೆ ಇವತ್ತಿನ ದಿವಸ ಏನು ಕೆಲವು ಕೆಲಸದಲ್ಲಿ ಕೆಲವೊಂದು ಅಡೆತಡೆಗಳಾಗ್ತದೆ. ಅಂದ್ರೆ ನಿಮ್ಗೆ ಏನು ಏರುಪೇರುಗಳಿರುತ್ತೆ, ಸ್ವಲ್ಪ ಒಂಚೂರು ನೀವು ಎಫರ್ಟ್ ಜಾಸ್ತಿ ಹಾಕ್ಬೇಕಾಗತ್ತೆ ಮಾಡುವಂತ ಕೆಲಸದಲ್ಲಿ. ಸೊ ನೀವ್ ಏನಾದ್ರೂ ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ ಅಥವಾ ಯಾವ್ದಾದ್ರು ಒಂದ್ ಕೆಲ್ಸನ ಮಾಡ್ತಾ ಇದ್ದೀರಾ ಅಂತಂದ್ರೆ ಮೊದ್ಲೇ ಪ್ಲಾನ್ ಮಾಡ್ಕೊಂಡು ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕಿ ಕೆಲಸ ಮಾಡೋದ್ರಿಂದ ಅನ್ಕೊಂಡಿರುವಂತ ಕೆಲ್ಸಗಳೆಲ್ಲ ಸಾಧ್ಯ ಆಗತ್ತೆ. ಹಾಗೆ ಇವತ್ತಿನ ದಿವಸ ನೀವು ಮನೆಯವ್ರ ಜೊತೆನಲ್ಲಿ ಇವತ್ತಿನ ದಿವಸ ಒಂದು ಸಣ್ಣ ಪ್ರಯಾಣನ ಕೂಡ ಮಾಡ್ತಾ ಇದ್ದೀರಾ. ಕುಂಭರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಮಾಡ್ತಿರುವಂತ ಕೆಲಸದಲ್ಲಿ ಅಧಿಕವಾದ ಲಾಭ ಅಂತೂ ಬರ್ತಾ ಇದೆ. ಆದ್ರೆ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ತೊಂದರೆಗಳಾಗುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಅಂದ್ರೆ ನೀವು ಯಾರಿಗಾನ ದುಡ್ಡು ಕೊಡೋದಾಗ್ಬೋದು, ದುಡ್ಡಿನ ವಿಲೇವಾರಿ ಮಾಡುವಂತ ಸಂದರ್ಭದಲ್ಲಿ ನೀವು ಎಕ್ಸ್ಪೆಕ್ಟೇಷನ್ ಮಾಡಿದಷ್ಟು ನಿಮಗೆ ಸಿಗದೆ ಇರ್ಬೋದು, ಅಥವಾ ನೀವ್ ಯಾರಿಗಾದ್ರೂ ದುಡ್ಡು ಕೊಡ್ತಾ ಇದ್ದೀರಾ ಅಂದ್ರೆ ಅವರಿಂದ ನಿಮ್ಗೆ ಮತ್ತೆ ದುಡ್ಡು ವಾಪಸ್ ಬರ್ದೇ ಇರೋದು ಇಂಥದ್ದಾಗ್ತಾ ಇದೆ. ಸೊ ಅದ್ರ ಕಡೆ ಒಂಚೂರು ಗಮನ ಕೊಟ್ಕೊಂಡು ನೀವು ವ್ಯವಹರಿಸ್ಕೊಳ್ಳೋದು ಒಳ್ಳೇದು. ಹಾಗೆ ಮನೆಯ ವಾತಾವರಣದಲ್ಲೂ ಕೂಡ ಸ್ವಲ್ಪ ಅಸಮಾಧಾನವಾದ ಒಂದು ವಾತಾವರಣ ನಿಮ್ಗೆ ಸೃಷ್ಟಿ ಆಗ್ತಾ ಇದೆ. ಹಾಗೆ ಆರೋಗ್ಯದ ಕಡೆ ಸ್ವಲ್ಪ ನೀವು ಗಮನ ಕೊಡ್ಬೇಕಾಗಿ ಬರುತ್ತೆ. ಇನ್ನು ಮೀನ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಸಂಗಾತಿ ಎಕ್ಸ್ಪೆಕ್ಟೇಷನ್ ಮಾಡಿದಷ್ಟು ನೀವು ಒಂದು ಸಂತೋಷವಾಗಿ ನೀವು ಇರೋದಕ್ಕೆ ಆಗೋದಿಲ್ಲ ಇವತ್ತಿನ ದಿವಸ. ಅಂದ್ರೆ ನೀವು ಅವ್ರೇನೋ ಒಂದ್ ನಿಮ್ಗೆ ಕೆಲಸ ಹೇಳಿರ್ತಾರೆ, ಆ ಕೆಲಸನ ನೀವು ಪೂರ್ಣವಾಗಿ ಮಾಡಕ್ ಆಗಿರೋದಿಲ್ಲ. ನಿಮ್ ದೇಹದಲ್ಲಿ ಏನೋ ಆಯಾಸ ಆಗಿರ್ಬೋದು ಅಥವಾ ಯಾವ್ದೋ ಒಂದು ಚಿಂತೆನ ಚಿಂತೆಯಿಂದ ಆಗಿರ್ಬೋದು, ನಿಮ್ಗೆ ಈ ರೀತಿಯ ತೊಡಕುಗಳಾಗ್ತಾ ಇರುತ್ತೆ. ಸೊ ಅದರಿಂದ ನಿಮ್ ಮನ್ಸ್ಗೂ ಕೂಡ ಬೇಸರ ಆಗ್ತಾ ಇರುತ್ತೆ, ನಾನು ಅನ್ಕೊಂಡಿದ್ದೇನೆ ಇವತ್ತು ನಾನು ಫುಲ್ಫಿಲ್ ಮಾಡಕ್ ಆಗಿಲ್ವಲ್ಲ ಕೆಲ್ಸನ ಅಂತ ಸ್ವಲ್ಪ ಆಲೋಚನೆ ಮಾಡುವಂತ ದಿನ ಇದಾಗಿರುತ್ತೆ. ಸೊ ಅಲ್ ಅಷ್ಟೇ ಅಲ್ದಿರ ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡ್ಬೇಕಾಗತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಇವತ್ತಿನ ದಿವಸ ನಾವು ದೇವಿ ಯಾವ ದೇವಿನ ಪೂಜೆ ಮಾಡ್ತಾ ಇದೀವಿ ಅಂತಂದ್ರೆ ಚಂದ್ರಘಂಟ ಅನ್ನೋ ದೇವಿನ ಪೂಜೆ ಮಾಡ್ತಾ ಇದೀವಿ. ಈ ದೇವಿನ ಪೂಜೆ ಮಾಡೋದ್ರಿಂದ ನಮ್ಗೆ ಶಕ್ತಿ, ಧೈರ್ಯ, ಹಾಗೆ ನಾವು ಮಾಡ್ತಿರುವಂತ ಕೆಲಸದಲ್ಲಿ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಬರುತ್ತೆ. ಹಾಗೆ ನಮ್ಗೆ ಒಂದು ಗಾಂಭೀರ್ಯ ಹೆಚ್ಚಾಗತ್ತೆ. ಮತ್ತೆ ನಮ್ಗೇನು ಜೀವನದಲ್ಲಿ ನೆಗೆಟಿವಿಟಿ ಆಗ್ತಿದೆ, ಯಾರಾದ್ರೂ ನಮ್ಗೆ ನೆಗೆಟಿವಿಟಿ ಮಾಡ್ತಾ ಇದ್ದಾರೆ, ದೃಷ್ಟಿಗಳಿದೆ ಅಂತಂದ್ರೆ ಅದೆಲ್ಲಾನು ಕೂಡ ತಾಯಿ ಹೋಗ್ಲಾಡ್ಸಿ ನಿಮ್ಗೆ ಒಂದು ಪಾಸಿಟಿವ್ ಎನರ್ಜಿನ ದೇವಿ ಕೊಡ್ತಾ ಇದ್ದಾಳೆ. ಸೊ ಅದಕ್ಕಾಗಿ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಇವತ್ತಿನ ದಿವಸ ನಾವು ಬಳಸ್ಬೇಕಾಗಿರುವಂತ ಬಣ್ಣ ಬಂದು ಬೂದು ಬಣ್ಣನ ನಾವು ಹಾಕೋಬೇಕಾಗತ್ತೆ. ಹಾಗೆ ಇವತ್ತಿನ ದಿವಸ ನಾವು ಮಾಡ್ಬೇಕಾಗಿರೋ ನೈವೇದ್ಯ ಹಾಲಿನಿಂದ ಮಾಡಿರುವಂತ ಪಾಯಸನ ದೇವಿಗೆ ನೈವೇದ್ಯ ಮಾಡ್ಬೇಕಾಗಿ ಬರುತ್ತೆ. ಹಾಗೆ ಇವತ್ತಿನ ದಿವಸ ನಾವು ಪಠಿಸ್ಬೇಕಾಗಿರುವಂತ ಮಂತ್ರ ಓಂ ಚಂದ್ರಘಂಟಾ ದೇವಿಯೈ ನಮಃ ಅನ್ನೋ ಮಂತ್ರನ ನೀವು ಹೇಳ್ಕೊಬೇಕಾಗತ್ತೆ. ಹಾಗೆ ಇವತ್ತಿನ ದಿವಸ ದೇವಿಗೆ ನೀವು ಕೆಂಪು ಬಣ್ಣದ ಹೂವನ್ನ ಅರ್ಪಿಸ್ಬೇಕಾಗತ್ತೆ. ಇದಿಷ್ಟನ್ನು ಮಾಡ್ಕೊಂಡು ದೇವಿ ಕೃಪೆಗೆ ಪಾತ್ರರಾಗ್ತೀರಾ ಅಂತ ನಾನು ಭಾವಿಸ್ತೀನಿ. ಇನ್ನು ಇವಿಷ್ಟು ಈ ದಿನದ ವಿಶೇಷತೆ ಹಾಗೂ ದ್ವಾದಶ ರಾಶಿಗಳ ಭವಿಷ್ಯವಾಗಿತ್ತು. ಸೊ ಕಾರ್ಯಕ್ರಮ ಮುಗಿಸುವಂತ ಸಮಯ ಇದಾಗಿದೆ. ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು.